ಇವತ್ತು ಬಿಜೆಪಿಯವರು ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ. ನನ್ನ ಮನವಿ ಇದೆ, ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಕ್ ಹೋಗಬೇಡಿ, ಟ್ರಂಪ್ ಯಾತ್ರೆ ಮಾಡ್ರಿ. ನೀವು ಇನ್ನು ಮುಂದಗಡೆ ಟ್ರಂಪ್ ಫೋಟೋ ಹಾಕೊಂಡು ಟ್ರಂಪ್ ಏನ್ ಹೇಳ್ತಾರೆ ಅದೇ ನಿಮ್ಮ ಸರ್ಕಾರ ಕೇಳ್ತಕ್ಕಂಥದ್ದು. ಪ್ರಧಾನಮಂತ್ರಿ ಮೋದಿ ಸಾಹೇಬರು ಟ್ರಂಪ್ ಏನು ಕೇಳ್ತಾ ಇದ್ದಾರೆ ಅದನ್ನೇ ಪಾಲನೆ ಮಾಡ್ತಕ್ಕಂಥದ್ದು ಇದೆ. ದಯಮಾಡಿ ನೀವು ತಿರಂಗ ಯಾತ್ರೆ ಮಾಡಬೇಡ್ರಿ, ಟ್ರಂಪ್ ಯಾತ್ರೆ ಮಾಡ್ರಿ ಅಂತ ತಮಗೆ ಹೇಳಲಿಕ್ಕೆ ಬಯಸ್ತೀನಿ ನಾನು.
ಯುದ್ಧ ಆಗ್ಬೇಕಿತ್ತು ಅಂತ.
ಯಾಕೆ ಆಗ್ಬಾರ್ದಾಗಿತ್ತು? ಇಡೀ ದೇಶದ ಮನಸ್ಥಿತಿ ಹಂಗೆ ಇತ್ತು, ಪ್ರತಿಯೊಬ್ಬರು ಅದೇ ರೀತಿಯಾಗಿ ಮಾತನಾಡಿದ್ರು. ನೀವು ಕೂಡ ಮಾಧ್ಯಮದವರು ಕೂಡ ಎಲ್ಲರೂ ಅದೇ ರೀತಿ ಇನ್ಕ್ಲೈಂಡ್ ಇತ್ತಲ್ಲ. On what basis why ceasefire happened? ಏನು ರೀಸನ್ ಏನು, ಯಾಕೆ ಸೀಸ್ ಫೈರ್ ಆಯಿತು? ಅದಕ್ಕೆ ಉತ್ತರ ಬೇಕಲ್ವಾ?
Sir, I request you to please repeat in English.
I speak later on but English.
We are on live, that's why.
So we want to know on what basis we have agreed for ceasefire. Ceasefire is been agreed only because of the mediation of Mr. Trump, where Trump is emphasizing and telling all the three times, 12th, 13th and 14th, even yesterday and day before yesterday when he was there in Saudi Arabia, he was addressing very casually, saying that, folks, I called both the folks and said them, hey, look, don't, my dear friends, ನೀವು ಯಾರು ಫೈಟ್ ಮಾಡಕ್ ಹೋಗಬೇಡಿ, don't fight, so that we can do more trade. It is a shame on our country. Even for that also we are not replying to it. I want Mr. Modi Saab, because he claims him to be is a very close friend of Mr. Modi. Today, ಎಲ್ಲರಿಗಿಂತ ಜಾಸ್ತಿ IMF funding ಆಯಿತು. IMF ಫಂಡಿಂಗ್ನಲ್ಲಿ 190 ದೇಶಗಳಿದ್ದಾವೆ. 190 ದೇಶದಲ್ಲಿ ನಾವೊಂದು ಆಪ್ಷನ್ ಆಗೋದು ಬಿಟ್ರೆ ಪ್ರತಿಯೊಂದು ದೇಶ ಅದನ್ನು ಬಿಲ್ ಪಾಸ್ ಮಾಡ್ತು. ಆ ದುಡ್ಡು ಬಂತು. ಯಾರಿಗೆ ಬಂತು ಆ ದುಡ್ಡು? $2.4 ಬಿಲಿಯನ್ ಕೊಟ್ಟಿರ್ತಕ್ಕಂಥದ್ದು ಯಾರು? ಮೇಜರ್ ವೋಟಿಂಗ್ ಇರ್ತಕ್ಕಂಥದ್ದು ಅಮೆರಿಕ. ನಾವು ನೋಡಿದ್ರೆ ಪ್ರತಿ ಸಲ ಅಮೆರಿಕಕ್ಕೆ ಹೋಗಿ ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳಿದವರು ಯಾರು? ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ ಅಂತ ಹೇಳಿದವರು ಯಾರು? ಇವತ್ತು ನಮಗೆ ಅಮೆರಿಕದಿಂದ ಯಾವ ರೀತಿ ಸಪೋರ್ಟ್ ಬರ್ತಾ ಇದೆ? ಇದೇ ಸಂದರ್ಭದಲ್ಲಿ ಒಬಾಮಾ ಅವರು, ಬೇಕಿದ್ರೆ ಹಳೆ ಕ್ಲಿಪ್ ತಗೊಂಡು ನೋಡ್ರಿ, ಯಾವ ರೀತಿ ಮಾತನಾಡಿದ್ರು. ಇದೇ ಟೆರರ್ ಅಟ್ಯಾಕ್ ನಮ್ಮ ಮೇಲೆ ಆದಾಗ ಯಾವ ರೀತಿ ಒಬಾಮಾ ಅವರು ಮಾತನಾಡಿದ್ರು, ಈಗ ಟ್ರಂಪ್ ಯಾವ ರೀತಿ ಮಾತನಾಡ್ತಿದ್ದಾರೆ, ಇದ್ರ ಬಗ್ಗೆ ಚರ್ಚೆ ಆಗಬೇಕು. ಈ ವಾರ್ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಏನ್ ಪ್ರಿಪರೇಷನ್ ಮೋದಿ ಸಾಹೇಬರು ನಾವು ದಿನಾ ನೋಡ್ತಾ ಇದ್ವಿ.